ಹ್ಞೂ Hi guys, welcome to my YouTube channel. ಮಾತೆಲ್ಲ ಅಂಚೆಲ್ಲ ಮಾತೆಲ್ಲ ಸೌಖ್ಯ ಯಾನ ಸೌಖ್ಯ. ಸೊ ಇನ್ನು ಬೇಲೆ ಮಾತ ಆನಗ ಸುಮಾರು ಲೇಟ್ ಆಂಡ್ ಆಂಡ ನಾನು ಒಂಜಿ ಬೇಲೆ ಬಾಕಿ ಆತಂಡು ಎನ್ನ ಬೇಲೆ ಕುಂಟಾಡ್ತಾರೆ. ಅಂಚ ನೀರಿಜ್ಜನ ಕೋಡೆದ ಇನ್ನಿಂದ ರಡ್ಡು ದಿನದ ಸೇರ್ಸೋದು <laughs> ಅರ್ಧೆರುಂಡು. ಎಂಕ್ಲ ದಿನೋಲ ಅರ್ಧವ ಕುಂಟುನು ಕೋಡೆ ಬಜ್ಜೆ ದೆಪ್ಪರಿತ್ತನ. ಅಂಚ ಬೊಕ ನೀರ್ಲ ಇಜ್ಜಂಡ ಅತ್ತ ಅಂಚದ ಅರ್ಧರಗ ಇಜ್ಜಿತ್ತೆ ಸುದೆಕ್ ಬತ್ತೊಂದು ಬಿದ್ದಣ್ಣೆ ಯಾನ್ ನಮ್ಮಲ. ಅಂಚ ಬೊಕ ಎಂಕ್ ಕೊರ್ತಿಗ ಅಲ್ಪ ಉರ್ರು ಆಪುಂಡು ಪಂಡ ಸುದೆಕ್ ಕುಂಟರ್ದೆರ ಪಂದ್ ವರ್ಷನೇ ಕರಿಯಂದು ಈ ಕುಂಟರ್ದ್ನ ಕಲ್ಲಾಯಿ ಬೊಕ ಪೋತುನ್ನಿಜ್ಜಿ ಯಾನ್ ಪೋತುಜಿ. ಅಂಚ ಬೊಕ ಯಾನ್ ಕಾಲೇಜ್ ಪೋನಗ ಅಕ್ಲು ಪೋತೆರ್ ಅಂದ್ ಗೊತ್ತುಜಿ. ಅಂಚಿತೆ ಸುದೆಕ್ ಪಿದಾಡ್ನ ಗೈಸ್ ಬಕೆಟ್ ತಂದು ರಡ್ಡ್ ದಿನದ ಕುಂಟುಲುಂಡು ಭರ್ಜರಿ ಉಂಡು. ಅಡಿ ತುಕ್ಕ ಅಂದು ದೊಂಬುಲ ಭಯಂಕರ ಉಂಡು. ಟ್ರೈಪೋಡ್ಲ ಪತ್ತೊಂದೆ ಅಲ್ಲ ದೀಟ್ರಕ್. ಅಂಚ ಗೈಸ್ ಪೋಯಿನಮ್ಮ ಅಮ್ಮ ತುಲೆ ಎನ್ನ ಪಿದಾಡ್ದು ಮಾತ ಆತುಜಿ ಪಂದ್ ಈತ್ ದೆತ್ತೋ ಅಂತ ಉಲ್ಲೇರ್. ಅಂಚ ಪೊಯ್ ಪೊಯ್ ಗೈಸ್ ನಾವು ಕುಂಟರ್ಜರೆಗ್ ಪಿದಡಿಂಗ್ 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 ಬಕೆಟಿನ ಇಂಚೂರು ಮಲ್ಲವು ನೆಕ್ ತುಂಬ ಎಂಕ್ಲ ಎಲ್ಲಿಯ ಬತ್ತೊಂದು ಒಂದು ಎಂಕ್ಲ ಆಪದಿಲ್ಲದಕ್ಲೆ ಕೊಡ್ತನ ಒಂದು ಪೈಂಟ್ದ. ಅಂಚ ಎಂಕ್ಲ ಇಲ್ಲಗ ಪೈಂಟ್ ಹಾಕಂದೆ ಸಾಧಾರಣ ಮುಪ್ಪ ವರ್ಷ ಇಲ್ಲಿ ಗಟ್ಟಿ ಬುಕ್ಕ ಪೇಂಟೆ ಹಾಕದಿಜಿಗೆ. ಅಂಚ ಐಕ್ಯ ಹೋಮ್ ಟೂರ್ ಮನ್ಪೆರಗ್ ದಾದ ಪಿರವು ಜರ್ನ ಆ ನಮೂನೆ ಖರಾಬ್ ಆತುಂಡು ಇಲ್ಲಿ. ಅಂಚ ಗೈಸ್ ಕೆಲದಕ್ಲು ಪಂಡೇರು ನಿಗ್ಲೇರ್ದ ಕಡೆತ್ತಗ್ಲ ಒಲ್ಲೇರು ಐಕ್ ದಾಯ ಅಂಚ ಮನ್ಪುನಂದು ಆಂಡ್ಲ ಅವು ಪೇಂಟ್ ನಿಕ್ಲೆ ಹೋಮ್ ಟೂರ್ ಮನ್ಪುನಾಗ ತೂವಲ್ ತೂವರ್ ನಿಕ್ಲು ಎಂಚುಂಡು ಪಂದ್ ಅಪ್ಪಗನೆ ಗೊತ್ತವು ಅಂದ ಆಯ್ಗ ಆತ ನಾಚಿಕೆ ಅಂತ ಇತ್ತೆ ಪಂದ್. ಅಂಚ ಅಮ್ಮ ಪಿರವುಡುಲ್ಲೆರ್ ಪಂಡ ಯಾನ್ ಮಸ್ತ್ ಟೈಮ್ ಆಂಡ್ ಸುದೆ ಬರಿಕ್ ಒರ್ತಿ ಪೋತು ಬರೊಲಿ ಪೋತು ಬರೊಲಿ ರಪ್ಪ ಬಟ್ ಅರ್ಧನಗ ಪರ್ಕನ ಕೊರ ತಿರ್ಕ್ ತೂಪುನ ಅವು ಮಾತ ಜೋರು ಅಭ್ಯಾಸ ಎಂಕ್. ಬೊಕ ಸುದೆ ಬರಿಟ್ ಪೋರ್ತೊಂಡ್ರ ಬಲ್ಲಿ ಪನ್ಪೆರ್ ದಾದ ನೀರ ಕಣ್ಣಿ ಅವು ಮಾತ ಇಪ್ಪುಂಡತ. ಸೊ ಅವು ಭಯಂಕರ ಡೇಂಜರ್ ಡೇಂಜರ್ ಪಂಡ ಅವು ದಾದ ಸೋಂಕು ಕಾಯಿಲೆಕ ಮಾತ ಆಂಡ ಅಂಚ ದಾದನ ಮಾತ ಪನ್ಪುನ ಕೇಂದೆತ್ತಿ. ಅಂಚ ಇತ್ತೆ ಪಿದಾಡ್ನ ಒಡಿಗ್ ಸುದೆಕ್ ಚೂರು ಚೂರು ಲಾಗ್ ಮಲ್ತ್ ಪಾಡ್ಕ ಪಂದ್. ಬೊಕ ಎನ್ನ ಲಾಗ್ ಭಯಂಕರ ಲೆಂತ್ ಪಂಡ ಅರ್ಧ ಗಂಟೆ ಮುಟ್ಟ ಪೋಪುಂಡು ಮಾರ್ರೆ. ನೀರು ಕಮೆಂಟ್ ಅಡೀರ್ ಪದಿನೈದು ಇರ್ವ ನಿಮಿಷದ ಲಾಗ್ ಮಲ್ಪುಲೆ ಪಂದ್. ಅಲ್ಪ ಅಮ್ಮ ಪಾತ್ರ ಓದುಲ್ಲೆರ್ ಅಂಚ ಯಾನ್ ಸೀದಾ ಬತ್ತೆ ಆರು ಕನಕ ಕಟ್ಟೊಂದು ಪೋಯೆರೆ ಬತ್ತಿನ ಅಲ್ಪನೆ. ಅಂಚ ಯಾನ್ ಕುಂಟಾಡ್ದೊಡು ಆರ್ನ ರಪ್ಪ ಆಪುಂಡು ಅಲ್ಲಿ ರಾಶಿ ಪಾಡ್ನೇನೆ ಕಟ್ಟೊಂದು ಪೋಯೆರೆ ಇಪ್ಪುನ. ಅಂಚ ಎಂಕಾಂಡ ಅರ್ಧರ ರಡ್ಡ್ ದಿನ ತೊಂಡತ ಎಂಕಲಕ್ಲ ಪಾತ್ರೆಗೆ ಏನೊಂದು ನಿಮಿಷ ಒಂದು. ಅಂಚ ದೊಂಬು ಹೊತ್ತನ ಬೊಕ ಆಪುಜೆರ್ಲ ಅರ್ಧ್ಯರ. ಅಂಚ ಎತ್ತಿಯಾನ್ ಸುದೆಕ್ ಸೆಕೆಟ್ ದಾಲ ಬಲ್ಲಿ ಮಾರ್ರೆ ಎಂಚಿನ ಶೇಕೆ ರಾಮ ಶಿವನೇ ಬಲ್ಲೆ ದಿಂಜಿ ತೂತುಡು.
ಟರಣ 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 ನಿನ್ನ ಪಿಲ್ಲದಲ್ಲಿ ಬಲ್ಲೆ ಉಂಟೊಂದು ಎತ್ತಿಯ ನೀರು ನನ್ನ ಕಟ್ಟ ಆಡ್ಬೇರು ನೀರು ತೊಲಿಗೆ ಅನ್ಪ. ಗೈಸ್, ನಾನು ನಡ್ತುನ ಇತ್ತೆ ದೊಂಬತ್ತು ನಾನು ದೊಂಬತ್ತನ ಭಯಂಕರ ಬಂಗ ಅಂಚ ಕೊರಂಗು ಇತ್ತೆ ಅಲ್ಲಿ ರೆಡ್ ಮುಜಿ ಇಲ್ಲ ಆತನ ಅಂಚದಲ್ಲ ಆತ ಪೋಟಿಗೆಜ್ಜಿ ಇಂಚನೆ ಬಲ್ಲೆ ಇತ್ತದು ದುಂಬುದೆಲಕನೆ ದಾಲ ಇಲ್ಲು ಮತ್ತೆ ಇಜ್ಜಾಂಡ ಇಲ್ಲುಂಡು ಅಂಚಿಗೆ ಮತ್ತೆ ದುಂಬುದೆಲಕನೆ ಓ ಮುಲ್ಪ ಮತ್ತೆ ಇಲ್ಲಿ ಇಜ್ಜನ ಒಂಚೂರು ಪೊಡಿಗೆ ಪೊಡಿಗೆ ಇತ್ತೆ ತೋಜುಂಡು ಇಲ್ಲು ಮತ್ತೆ. ಅಂಡ್ ಕುಂಟು ಜೆಕ್ಕದು ಅಮ್ಮನ ಆತು ಜಿದೋಜುಂಡು ಒಂಚೂರು ಲೇಟ್ ಆದ್ ಬತ್ತಿರು ಬೊಕ ಮುಲ್ಪ ಒಂಚೂರು ಅರಂಟೊಂದು ಇತ್ತೆರ್ ಅಂಚ ಅಕ್ಲು ಇತ್ತೆ ಅಂಚ ಪೋಯಿನಾತೆ ಎನ್ನ ಕುಂಟು ಜೆಕ್ಕದ ಆಂಡ್ ಸ್ವಲ್ಪ ಟಟಾ ಪಟ ತಟಾ ಪಟ ಏನೊಂದುಂಡು ಒಂದು ಕನಕ್ ಕಡ್ತೊಂದ ಒಂದು ನಿಮಿಷ. ಅಂಚ ಗೈಸ್, ಸುದೆಕ್ ಬರನೆ ಮಸ್ತ್ ಟೈಮ್ ಆಂಡ್. ಶೋಕುಂಡು ತಂಪು ತಂಪಾಪುಂಡು ನೀರು. ನಾನು ಒಂಜಿ ಮಧ್ಯಾಹ್ನ ಬರ್ತಾನಾಗಲ್ಲ ತಂಪಿಪ್ಪುಂಡು. ಆ ರಾತ್ರಿ ಆತ ನೀರು ಬೆಚ್ಚಾಪುನ ಪೈನ್ಸ್ ಇತ್ತಿನಿ. ಅಂಚ ಗೈಸ್, ಬುಕ್ಕ ದಾದ ಬುಕ್ಕ ನನ ಈ ಸರ್ತಿ ಮತ್ತೆ ವಜ್ರ ಮತ್ತು ದಾಲ ಇತ್ತಿಜಿ ಬತ್ತನ್ನೇ ಇಜ್ಜದ ಸುದೆಕ್. ಅಂಚ ಒಕ್ಕಡೆ ದೆತ್ತೊನ ಇಜ್ಜರ ಅನ್ಲ ಅವು ಬೊಕ ಚೂರು ಚೂರು ದೆತ್ತೊನ ಇರ್ತುಜುಂಡು ವಜ್ರನ್ನ ಬ್ಲ್ಯಾಕ್ ಬರೋಣ ನಾನು.
ಅಂಚ ಗೈಸ್ ವಜ್ರ ಮಾತ ದೆತ್ತೊಂಡ್ಲ ಅವು ಏತು ಕೆ ಜಿ ಕೆ ಜಿ ಲೆಕ್ಕಡ್ ದೆತ್ತೊನ್ನ. ಈ ಪೊಡಿ ಪೊಡಿ ವಜ್ರ ಕೆ ಜಿ ಅನ್ನಾಗನೆ ಸುಮಾರು ಬೋಡವು, ಸುಮಾರು ಬೋಡವು ಕೆ ಜಿ ಆರಗ್. ಅಂಚ ನಡಿಪುನ ಒಂಜಿ ಕಾಲು ಅರ್ಧ ಕೆ ಜಿ ತಾತಿಪ್ಪದನ್ನ ಅವು ಬೊಕ ತೂಕತ ಅತೆ ಒಂಜಿ ಗಡ್ಬಡ್ದ ಬಾಕ್ಸ್ ಉಂಡಿತ್ತು ಮಲ್ಲ ದುಂಬುದ ಗಡ್ಬಡ್ ಇತ್ತೆದ ಗಡ್ಬಡ್ ಇತ್ತೆದ ಗಡ್ಬಡ್ ಬರ್ಪುನ ಇತ್ತೆ ಇಲ್ಲ ದುಂಬುದಾಂಡ ಇತ್ತು ಮಲ್ಲ ಇತ್ತಂಡ್ರೆ. ಅಂಚ ಸುದೆಟ್ಟ ಅರ್ಧರ ಖುಷಿ ಆಪುಂಡು. ಕಲ್ಲು ಚೂರು ತಗ್ಗು ನಮ್ಮ ಇಲ್ಲೆಲ್ಲ ಅಭ್ಯಾಸ ಅಂಡ ಬೊಕ ಐಕೆ ಅಡ್ಜಸ್ಟ್ ಆದಿಪ್ಪತ್ತ ಎತ್ತರ ಅರ್ದಿರ ತೊಂದರೆ ಇಜ್ಜಿ. ಭಯಂಕರ ತಗ್ಗಂದತ್ತು ಒಂಚೂರು ತಗ್ಗು ಅಂಚ ಇಲ್ಲಡೆ ಕಂಪೇರ್ ಅಂತನೇ ತಗ್ಗು. ಬೊಕ ನೀರು ಪಡ್ತಿರ್ದು ಪೋವೊಂದಿಪ್ಪುಂಡತ ನೀರು ಗಡಿ ಗಡಿ ಚೇಂಜ್ ಅನ್ಪುಂಡಿಜ್ಜಿ ಬೊಕ ಖುಷಿ ಆಪುಂಡು ಅರ್ಧೆರೆಗ್ಲ. ಅಂಚ ಗಾಯ್ಸ್ ಅಂಚ ಪೋತೆರಮ್ಮ ನನ ಪೋಡು ಕೂಕುಲು ಆಡ್ರ ಅಂತ ಒಂಜಿ ಆಯ್ಲೆಕ್ಕ ಒಂಜಿ ಕೂಕುಲು ಆಡ್ಲೆ ಲಾಗ್ ಮಂತೊಂದಿಪ್ಪೆ ಅಂದ್ ಪಂಡೆ. ಕೋಡೆ ಮುಲ್ಪ ಮಾತ ಅವು ಲುಂಗು ಉಂಡತ ಅವು ಮಾತ ತುಚ್ಚಿದುಂಡು ಅವು ತೋಟಗ್ ಮಾತ ಕಡಮ ಹಾರ್ಪುಂಡತ ಫುಲ್ಲು. ಗೈಸ್ ಅಮ್ಮ ಲೆತ್ತೆರ್ ಪೋಪುನ ಮಲ್ಲ ಅವು ಯಾನ್ ಅಮ್ಮನ ಜೋಡು ಪಾಡೊಂದಿತ್ತದೆ ಒಂಚೂರು ಕಟ್ಟಾರ ಕತ್ತುಂಡು ಕಟ್ಟಾಂಡಿತ್ತು ಸಾಮಾನು ಎರಡು ತಿಕ್ಕಿಂಕ್ ಆಂಡ್ ಚಂಡಿ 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 ಫುಲ್ಲು ಪ್ಯಾಂಟ್ ಮತ್ತು ಚಂಡಿ ಆಂಡ್ ಅಲ್ಪ ಗುಂಡಿಂಡುಗೆ ಮುರಣಿ ಅಮ್ಮ ಕನಕುಂಬಂದನ್ನಾಗ ಅಲ್ಲಿ ಗುಂಡಿಂಡು ತೋಜಂದ ಇಚ್ಚಂಡಿಗೆ ಬಡಿಲ್ಲ ಲೆಕ್ಕಿ ಬಿಡ್ತು ನಂಗೆ ಅಂಚ ಫುಲ್ ಗಾಯ ಆಯ್ತು ಫುಲ್ ಎತ್ತೀರು ಓಲಮ್ಮ ಗುಂಡಿ ಯಾನ್ ಕೈಟ್ ಚಪ್ಪಲ್ ಬತ್ತನ್ನ ಇಂಚೆಲ್ಲ ತುಂಡಾಂಡ ಬೊಕ ನೆರಡ್ಡಿಗೆ ನೆರಿ ನಡ್ದು ನೆರಡ್ಡಿಗೆ ಇವಾಟತ್ತು ಅಮ್ಮನ ಪರಾಜೋಡು ಎನ್ನ ಜೋಡು ಮುರಣಿ ಕಟ್ಟಾಂಡು ಬೇಲೆ ಅಲ್ತೊಂದಿಪ್ಪುನಾಗ. ಎನ್ನ ಜೋಡು ಮುರಣಿ ಬೇಲೆ ಮಲ್ತೊಂದಿಪ್ಪುನಾಗ ಕಟ್ಟಾಂಡು ಗುಂಡಿ ಒಲ್ಲುಂದು ಅಂದಾಜು ಅಬುಜ ಇಜ್ಜಾನ ಗುಂಡಿ ಅಂದಾಜು ಅಬುಜಿ ಮಾರ್ರೆ. ಆ ಹಬ್ಬ ಮೂಲ್ತಲೆಗೆ ಹೆಸರು ಹಾಕೊಂಡು ಇಡೇ ಪೊಯ್ಯ ಮತ್ತು ದೆಪ್ಪೆರಾರ್ ಪೇರು ಲಾರಿಡ್ ಏತು ಪ್ಲಾಸ್ಟಿಕ್ ಏತು ಕಜವು ಮತ್ತೆ ಕರಗುಂಡ ಅಮ್ಮ ಅಪ್ಪಾಗ ಮತ್ತೆ ಮಲ್ಪ ಡೈಲಿ ಬರಂತ ಆ ಡೈಲಿ ಬರೋಂದಿತ್ತ ಯಾನ ಅಕ್ಕ ಮತ್ತು ಅಮ್ಮ ಕುಂಟು ಜಕ್ಕುನ ಇಜಂಡ ಯಾನ ಅಕ್ಕಲ ಬಂದಾಗ ಎಂಕ್ಲ ಕುಂಟು ಜಕ್ಕದ ಮುಲ್ಪ ವಜ್ರ ಬೆಜ್ಜಿರ ಅಪ್ಪ ಭಾರಿ ಮರ್ಲಿತ್ತಂಡು ಅಂಚ ಪೆಜ್ಜಿ ಪೆಜ್ಜಿ ಅರ್ಧ ಕೆ ಜಿ ತತ್ತು ಮಂತಿರ್ತ ಮೆಗ್ಗಿಲಾತಿ ಬತ್. ಹಾಂ ಲಾಗ್ ಮಲ್ತ ಇಂತ ತರ್ಕಂಡು ಇತ್ತಾರೆ. ಬಾ ಚರ್ಲು ಫುಲ್ಲು.
ಬಲ್ಲೆ ಮಯ ಬಲ್ಲೆ ಮಯ ಕಲ್ಲು ಮಯ ಪುರ ಮಯ ಮಯ. ಹಾಯ್ ಹಾಯ್ ಅನ್ರಿ ಅಂಜಿ ಇಂಚ. ಹ್ಞೂ ಓಕೆ ಗೈಸ್, ತುಕ ಬರ್ಚಿ ದೀಡ್ ಪೆನ್ ಮಾಡು. ಗೈಸ್, ಪೋಪುನು ನನ ಎಂಕ್ ರಡ್ಡ್ ಕನಕ್ ಕೊಡ್ತೀರಮ್ಮ. ಅಲ್ಪ ಒಂಜಿ ನಾಲ್ಕು ಕನಕ ದೀಡ್ತೀರ ಅಲ್ಪ ಗೀಟುಡು ಸುದೆ ಕಡತು ಪೋಡಿತ್ತು ಚಪ್ಪಲ್ ನಿಂದಾಯ್ತು ಅಂತ ಕರೆಕ್ಟ್ ನೋಡತ್ತೆ ಚಪ್ಪಲ್. ಅಯ್ಯೋ ರಾಮಾಯಣ ಮಸ್ತಿನ ಪಂಡುದು ಸುಖಜ್ಜಿ ಪೊಯ್ ಚಪ್ಪಲ್ನ ತರೆಟ್ಟೆ ತರೆಟ್ಟೆ ನೋಡತ್ತೇಂದು. ಸೋಕೊಂಡು ಅಲ್ಪ ಪ್ಲೇಸ್ ಬಯ್ಯನ ಗೊಬ್ಬರ ರೆಡಿ. ಕಣ್ಣು ಗಡ್ಡ ಹರ್ಕೊಂಡು ಕೂಜಲ್ ಮತ್ತು ಕೂಜಲ್ ಕಟ್ ಮಂತನಂದ್ರೆ ಸಮಸ್ಯೆ. ಒಂಜಿ ಈ ಸರಿ ಕಟ್ಟಡು ತಿನ್ಯಾರ ಬುದ್ಧಿ ಬಸ್ ಸರಿ ಕಟ್ಟು ಬಾರ ಗಡಿ ಗಡಿ ಕೂಜಲ್ ಸರಿ ಅಂತ ಅಂದ್ರೇ ಅಂಡು. ಮೂಲ ತಡಿಲ್ಲ ಬಿಡ್ತಾನ ಅಪ್ಪನ. ಓ ಅಲ್ಪ ಅಗ್ರಹಾರ ಅಂತ ಪ್ಲೇಸ್ ಉಂಡವ, ಅಲ್ಪ ಒಂಜಿ ಟೆಂಪಲ್ ಉಂಡು. ಅಂಚಿಗಮ್ಮ ಕನಕ್ ಪೋತನ ಅಲ್ಪ ಗುಂಡಿಗೆ ತಡಿಲ್ಲ ಬಿಡ್ತನಾಗಿ ಫುಲ್ಲು. ಈ ಬಿಡಲೇ ಮುಂದೆ. ಚಂಡಿ ಚಂಡಿ ಅಯ್ಯೋ ರಾಮ್ ಇಲ್ಲ ಎತ್ನ ಉಂಗೊಂಡಾರು. ಆ ಏತು ಸೋಕುದ ಗಾಲಿ ಗಾಳಿ ಅತ್ತು ಗಾಳಿ ತಾವು ಹುಚ್ಚರಲ್ಲ ಅರ್ಧ ಮಾರ್ರೆ. ಪನ್ಪೆರ್ ಮಾ ಕೆಲವು ದಕ್ಲು ತುಳು ಪಾತೆರಂಡ ಲಾ ಲಾ ತಪ್ಪುಂಡು ಬಂದು ದಾದನ ಗೊತ್ತಿಜ್ಜಿ. ಅಬ್ಬ ಅರ್ಧ ಸುದೆ ಕಡತೆ ಒಂಜಿ ಪಾಲ್ತ ಸುದೆ ಮುಗಿಂಡು ಅಂಚಿದ ನಾನು ಅಂಚಿದ ಹಾಂ ಕವಾಲು.
ಟ್ರೈಪೋಡ್ ಇತ್ತಿನೆಟ್ ಬೆಚ್ಚ ಜನ ಮೊಬೈಲ್ ತುಣುಕ ಬಿಡ್ತು ನೀರು. ಒಂಜಿ ಕೈಟ್ ಮೊಬೈಲ್, ಒಂಜಿ ಕೈಟ್ ಕನಕ್. ಒಂದು ಕಪ್ಪಲ್ ಅರ್ಧ ಜೀವಡುಂಡು. ಹ್ಞೂ ತುಂಬಣ್ಣ ಅಂಚಿ ಕುಲ್ಕುಂದ ಪ್ಲೇಸ್ಗೆ ಸುದೆಗಡೆ ತಗೊಂಡಿತ್ತೇರು ಅಲ್ಪ ನಮ್ಮ ಐಟೆ ಅದು. ಇತ್ತೆ ಪೂರ ಗಾಡಿ ಉಂಡದ ಆ ಪೆಟ್ಟಿನೇ ಹೋಗ್ಬಿರು. ನನ್ನ ಪೋಪುನು ಅಂಡ್ ಯಾನ್ ಅಲ್ಪ ಕನಕದಿಂದ. ಮಾತಿರು ಮುಗಾಲ ಉಂಟು ಗೈಸ್. ಪ್ರಚಾರ ಪಣ ನೀನು ಬೊಳ್ಪೊಳ್ಪುಗೆ ಸೆಕೆಲ್ಲ ಇನಿ ಅದಮ್ಮ. ಅರ್ಧಡ ತುಜಿ ಕುಂಟರ್ದಿರ ಅಮ್ಮ ಅಂಡೇರು ಯಾನ್ ತರಕ್ಕೆ ಇಡು ಅಂತ. ಅಮ್ಮ ಬಂಡೇರು ಯಾನ್ ತರಕ್ಕೆ ಇಡೋನು ಏನು ಬಂದು ಇಂದಿನ ಅರ್ಧಡತ್ತೆ ಅರ್ಧರೆ ಅಂದೆ ಕೊಂತ ನಾನು ತರಕ್ಕೆ ಇಡೋನು ಅಂಡೇರು. ಅಂಚ ಹಾಂ ಇಪ್ಪಟ್ಟು ಬಂದು ಕೊರಿಯ ಇತ್ತು ಎಂಕು ಪೋಡ್ತೇನೆ ಅರ್ಧದ ಬತ್ತಲ್ಲ ಅಂದಿ. ಅಮ್ಮ ಪೋಯಿರು ಅಂಜತ ಪಕ್ಕ ಬೋಲಿ ಅವು ಕೋಟೆ ಬಜ್ಜಿ ತುಂಬ ನಂಗೆ ಯಾನ್ ತರಕ್ಕೆ ದೀಪ ದೀನ ರಾಮ ಮೆಲ್ಲ ದೊಂಬ ಉಂಡು ಮೆಲ್ಲ ಮುಗಲ ಪುಂಡು. ಇತ್ತೆ ಪೂರ ಎಲೆ ಉದ್ ಇರೆ ಉದುರ್ನ ಟೈಮ್ ಆತ. ಆ ಚೆಕ್ಕದ ಇರೆ ಮತ್ತು ಬೂರ್ನಾಗ ಬಡ್ಕು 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 ದಾದ ಮಗುರ್ನ ಅಂದು ನೆನ್ಪುಡು ಆನಮನಿ ಉಂಡು ಸೌಂಡು. ಅವೆಂಕ್ಲ ಎಲ್ಲಾರ್ದು ಬರಿಟ್ಲ ಜಾಡ್ಲ ಒಂಜಿ ಚೆಕ್ಕದ ಮರ ಉಂಡು. ಅವಂಚನೆ ಪಟ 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 ಅಂದ ರಾತ್ರಿ ದಾಯ್ತು ಅಂದೇನು ಅಮ್ಮ ಅವ್ರಿಗೆ ಏನ್ಪಿರ ಅದಾಯ್ತು ಅಂದು. ಅಂಚ ಗೈಸ್ ಯಾನ ಚುರು ಕುರ್ಕುದು ಬುಕ್ಕ ದಿಕ್ಕುವ ಅಂಡ್ ಗೈಸೇನ ಅವಲ ದಿಕ್ಕುದು. ನಾನು ಒಂಚೂರು ಸೋಪು ಕೊಡು ಜಂಡ ಅವು ಸೋಪದ ಕವರ್ಗೆ ಇಂಚನಗ ಅವು ನೀರು ಇಪ್ಪುಂಡು ಅವು ಪಿಚ್ಚಿ ಪಿಚ್ಚಿ ಅದಿಪ್ಪುಂಡು. ರಿನ್ನ ಸೊಪ್ಪು ಅವು ಗಟ್ಟಿ ಸೋಪೆ ಅಂಡ ಒಂದು ನೀರಿತ್ತು ಒಂಚೂರು ಚೂರು ಪಿಚ್ಚಿ ಪಿಚ್ಚಿ ಆಪುಂಡು ಅವು ಬುಕ್ಕ ಸರಿ ಆಪುಜಿ ಅಡ್ತಿರ ಅಂಚ ಚೂರು ದೊಂಬುಡಿ ಹಿಡ್ದು ಉಂಗೆರಕ್ ಏನಕ್ಕೆ ದೊಂಬುಡು ದೀದು ಪೋಯಿನ ವಾಪಸ್ ಅಂಡೇರ ಏನು ಅರ್ಧಂದು ಅಂಚ ಇಂಗ್ಲೇ ಸೋಪು ಒಂದಿಜ್ಜಿ ಒರೊರ ರಿನ್ನು ಒರೊರ ವೀಲ್ ರಿನ್ನು ರಡ್ಡೆಟ ಒಣೊಂಜಿ ಒರೊರಂದು ಆ ಬಾರ್ ಸೋಪ್ ಬರ್ಪುಂಡತ್ತ ಪದ್ರಾಡ್ ರೂಪಾಯಿದ. I ನವಿಲು ರಡ್ಡು ಪೋಂಡು ಕ್ರಾಸ್ ಅಂಡಿಂಚಿ ಆ ಬರಿ ಹಿಡ್ದು ಈ ಬರಿಗೆ ಕ್ರಾಸ್ ಅಂಡು. ಯಾನ್ ರಾಯ್ನೇನೆ ನಾನು ಇಲ್ಲೇ ತೋಜಿಪಾಯ್ಚಿ ಅಲ್ಪ ಚಿಲ್ಲದಲ್ಲಿ ತೂವೊಂದಿತ್ತೀರು ಮಲ್ಲಿ ಏಡು ಆತೀರು ನಾವು ಮಾನಸಿಕ ನಂದು ಮೂಜಿ ನೈಟು ಅಂಚನೆ ತೊನ್ನೂರು ಮೊಬೈಲ್ ಉತ್ತು ತನ್ನ ಅಂತಿಗೆ ಅಲ್ಲಿ ಬಾತೇನ ಈ ಪ್ರಾಯದಕ್ಲು ಪೂರ ಅಂಚನೆ ತೊನ್ನೂರು ಅದ ಆಯ್ತು ಸವ ಒಟ್ಟೇ ಮಂತ್ರ ಆಡ್ಬಾರ್ದು ಮರ್ಲು ಸರ ಇಂಚ. ಸೋಪದ ಬಾಕ್ಸ್ ಎಲ್ಲ ಪೋತನ ಅಂಚೆ ಒಂದು ಪತ್ತ ಓಪ ಸರಿ ಓಪನ್ ಮಂತದ್ದು. ಈ ಜನ ಮುಲ್ಪ ಅರ್ಧ ಅರ್ಧ ಓಪನ್ ಮತ್ತು ಮಂತ್ ನಾವು ಮತ್ತೊಂದು ಇನ್ನೀಗ ಸರಿ ಓಪನ್ ಮಂತ್ ಪತ್ತಾತ್ನ.
ಅಂಚ ಗೈಸ್, ನಾನು ಪೋಯ್ ದೊಂಬುಲ ಕಾಯ್ಜಿ ಮಾರೆ ಮುಗಾಲು ಖುಷಿ ಆಪುಂಡು ಸುದೆ ಬರಿಟ್ ಹೊರ್ರ ಆಪುಂಡು ಮಾರ್ರೆ, ಮೆಲ್ಲ ದೊಂಬಾಪುಂಡು. ನನ್ನ ಬಯ್ಯಾಗ ಮಿನಿ ಬರ್ರ ನಮ್ಮದು ಅಕ್ಕಲ ಓಡಿತು ನಿತ್ಯ ಸೇ. ಹೊರ ಉಲುಂಗು ಅಂಬಿಲ ಬತ್ತ ಪೋಡು ನಾನು ನೀ ಇಂಚೆ ಬತ್ತ ಹೋಗೋಣ ಇಟ್ಟು ಮತ್ತೆ ಪಾಡೊಂದು ಏನ ಜೋಳದೈಕ್ ಮತ್ತೆ ಅಂಬಿ ಪಾಡೋಡತ್ತೆ ನೀರು ಏಜ್ಜೈಕ್ ಪಾಪ ಸರಿಗಟ್ಟು ನೀರು ಎಂಕ್ಲೆಗೆ ಪರ್ರಾಗೆ ಎಂಕ್ಲ ಬೇತೆಗ್ಲ ಗುವೆಲ್ ತುಂಬೊಂದು ಬರ್ಪುನ ಅಂಚ. ಒಂಜಿ ಇಲ್ಲಲು ಸರಿಯಾಯಿನ ಗುವೆಲ್ ಮತ್ತು ವ್ಯವಸ್ಥೆ ಇಜ್ಜಂಟ ಇದು ಬಂಗಾತ. ಎಂಕ್ಲೆಗ್ ನೀರು ಗುವೆಲ್ ದೆತ್ತುಂಡ ಜನ ಕೆರೆ ದೆತ್ತಂಡ ದಾದನ ದೆತ್ತುಂಡ ನೀರು ಖಂಡಿತ ತಿಕ್ಕು. ಆಂಡ ಬೋಡಾಪುನವು ಇಜ್ಜಾತ ಅವ್ವೇ ಸಮಸ್ಯೆ. ನೀರು ಇಪ್ಪುನ ಜಾಗೆನೆ ನಾವು ಎಂಕ್ಲ ಅಂಚಿದ ಪಂಡ ಒಂಚೂರು ತಂಪು ಪ್ಲೇಸ್ ಪನೊಲಿ. ಅಂಚ ಕಾಡು ಪ್ರದೇಶ ಇಂಚಿಗ್ ಮಿತ್ತ್ ಮಿತ್ತ್ ಫುಲ್ಲು ಅಂಚ ನೀರುಂಡು. ಬೊಕ ಈ ಒಂಜಿ ಬೈಲುಡು ಎಂಕ್ ಗೊತ್ತಿಪ್ಪುಲೆಕ ಒಂಜೊಂಜಿ ಬೋರ್ ಬೋರ್ವೆಲ್ ವ್ಯವಸ್ಥೆ ಇಜ್ಜಿ ತೋಜುಂಡು. ಗುವೆಲ್ ಅತ್ತಂಡ ಕಿರೆ ಅತೆ ಅಂಚ ತೊಂದರೆ ಇಜ್ಜಿ ಗುವೆಲ್ ಮಾತ ದೆತ್ತುಂಡ ನೀರ್ದ ನೆಕ್ಕ್. ಬಟ್ ಗುವೆಲ್ ಇಜ್ಜಿ, ಕೆರೆ ಒಂಜಿ ಉಂಡು, ಅವು ಐತೆ ಪಂಪ್ ಹಾಳಾದುಂಡು ಇಜ್ಜಂಡ ತೊಂದರೆ ಇಜ್ಜಂಡ್. ಬೊಕೊಂಜಿ ಸೋರ್ಸ್ ಇರ್ತು ಬರ್ಪುಂಡು ಎಂಕ್ಲೆಗ್ ನೀರು, ಪಂಚಾಯ್ತಿ ನೀರು ಅತ್ತು, ಪಂಚಾಯ್ತಿ ನೀರು ಎಂಕ್ಲೆಗ್ ಇಂಚಿ ಪತ್ತ ರೋಡ್ ಐನ ಅವ್ಲ ಇತ್ತೆ ಬರ್ಪುಜಿ ಮುರಂಡ್ ರೋಡ್ ಆಯಿ ಬೊಕ್ಕ. ಅಂಚ ನಾನು ಒಂಚೂರು ಟೈಮ್ ಬೋಡದನ. ಬೊಕ್ಕ ಎಂಕ್ಲು ದಾದಂಡ ನಿಕ್ಲೆ ಕಜ್ಜಿ ಮಂತುದಾರ ಎಂಕ್ ಗೊತ್ತುಜ್ಜಿ, ಬಟ್ ಯಾನ್ ತಿಂತೆ. ಓ ಗೊತ್ತಾ ಬಲ್ಲೆ ಮಾರ್ರೆ ಪೋಡಿಗೆಲ ಉಂದೆ ಈ ಇಂದು ಉಂದು ಇಂಚಿನ ಬೊಕ್ಕೊಂಜಿ ಇರೆ ಉಂಡು ಗೊತ್ತಾ, ನಮ್ಮ ಹೂಗುಚ್ಚ ಮಾತ ಮನ್ಪತ ಡೆಕೋರೇಟ್ ಮಾತ ಮನ್ಪ ಆ ಇರತ್ತುಂದು ಬೇತೆ ಇಕ್ ಚಿರ್ಮೆ ಅಂದ್ ಎಂಕ್ಲ ಪನ್ಪುನ. ಈರೆನ್ ಎಂಕ್ಲ ಪಲ್ಯ ಮಲ್ತ್ ತಿನ್ಪ. ಯಾನೊಂಜಿ ನಾಲೈನ್ ಸರ್ತಿ ತಿಂತೆ, ಸೋಕಾಪುಂಡು. ಉಂದು ಎಡ್ಡೆ ಅಂದ್ ಪನ್ಪೆರ್ ಅಮ್ಮ ನೀನು ಅಪಗ ಮಸ್ತ್ ಟೈಮ್ ಅಂತ ಒಯ್ತೀರು ಚಿರ್ಮೆ ಪನ್ಪುನ ಸಪ್ಪುನು. ಉಂದು ನಿಕ್ಲು ತಿಂದಿತ್ತಿನ ಕಮೆಂಟ್ ಮನ್ಪುಲೆ ಎಂಕ್ ಇಂಚ ಆಪುಂಡಂದ್ಲ ಪನ್ಲೆ. ಯಾನೊಂಜಿ ನಾಲ್ ಸರ್ತಿ ತಿಂದೆ, ತೊಂದರೆ ಇಜ್ಜಿ. ನಮ್ಮ ಪದ್ಪೆ ಮಾತ ತಿನ್ಪತ ಅಂಚನೆ ಸೇಮ್ ಒಂಥರ ಶೋಕ್ ಆಪುಂಡು ಮನ್ಪುಂಡು. ಅವೇ ಸಪ್ಪು ಅಲ್ಪ ಮತ್ತೆ ಭಯಂಕರ ಉಂಟು. ಸುದೆ ಬರಿಟ್ ಮತ್ತೆ ಜಾಸ್ತಿ ಆಪುಂಡು ಅವು ಎಂಕ್ಲ ಮಂತದ ಉಂದು ಪಲ್ಯ ಪಲ್ಯ ಅಂತ ಪದ್ಪೆ ಹಿಡ್ದಕ್ಕ ಬೀಟ್ರೋಟ್ ಮತ್ತು ನಾವು ಪಲ್ಯ ಅನ್ಪತ್ತೆ ಸೇಮ್ ಅಂಚನೆ ಅನ್ನ ಅಂಚ ನಾನು ಪೋಯ್ನಮ್ಮ ಇಲ್ಲಗ ಪಿದಡ್ನ ನಮ್ಮ ನೀರೊಳಂಡ ಬತ್ತದ ಇತ್ತದುಂಡ ಐತೆ ಬರ್ರ ಗಿಜ್ಜನ ಸುದಿಕ್ ವ್ಲಾಗ್ ಮಲ್ಪೆರಗ್ಲ ಆತೊಂದು ಸುದೇತ ಅಂಚ.
ಇತ್ತೆ ಚೂರು ತೂಕ ಆಪುಂಡು ಪಂಡ ಚಂಡಿ ಕುಂಟದ ಅಂಚ ಎಕಡನ ಉಲ್ಂಗೆಲ್ ಕುಂಟು ತೂಕ ಅದು ಇಜ್ಜದ ಚಂಡಿ ಕುಂಟು ತೂಕ ಜಾಸ್ತಿ ಅಂಚ ಕರೆಕ್ಟ್ ಇದ್ದೀವಿ ನೋಡತ್ತಿ ಯಂ ಬುಕ್ಕಲಾಗ ಕಂಟಿನ್ಯೂ ಗೈಸ್. ಬಾಯ್. ಹೇ ಗಾಯ್ಸ್, ಯಾನು ರೀಚ್ ಆಯೆ. ನನ ದಾಲ ಬೇಲೆಜ್ಜಿ ಬಯ್ಯನ ಕೊರ ನೆಲ ಒರ್ಸೋಡತಿ ಬುಕ್ಕ ಮಧ್ಯಾಹ್ನ ಬರ ನೆಲ ಒರ್ಸುನ ಪಿರ ದಾದನ ಮಣ್ಣು ಬುಡ್ದ ಜನ ಅಡಿತ್ತದ ಬುಕ್ಕ ಬಯ್ಯಾಗ ನೆಲ ಒರ್ಸಂಡ ಒಂಚೂರು ನೀಟ್ ಇಪ್ಪುಂಡು. ಮಧ್ಯಾಹ್ನ ಮಾತ ಒರೆಸುಂಡ ಕನಕ ಪತನ ಮಣ್ಣು ಬುಡ್ನ ಐಕ್ಕೆ ಮುಟ್ಟೊಂದು ಹೋಗುನ ಅವು ಗಿರೋ ಒಂದು ಹೋಗುನ. ಸೊ ಐಕ್ ಬಯ್ಯ ಗಂಟ ದಾಲ ಅಂಚಿನ ಬೇಲೆ ಮಾತ ಇಪ್ಪುಜಿ ಪೂರ ಬೇಲೆ ಆಯ್ ಬುಕ್ಕ ನೆಲ ಒರ್ಸುಕ ಬಂದು ಮಾತೆಲ್ಲ ಬೊಲ್ಪು ಒರ್ಸುನು ಯಾನ್ ಬಯ್ಯದು ಅಂಚ ಗಾಯ್ಸ್. ಗಂಟೆ ಗಂಟೆ ತನ ಮಾರ್ರೆ ಹನ್ನೆರಡು ಮೂವತ್ತೆರಡು ನನ್ನ ವನಸ್ಸು ಅಂಚ ನಿನ್ನೆ ಲಕ್ಕನಾಗ ಲೇಟ್ ಆತಂಡು ಐದು ಕ್ಲೀನಿಂಗ್ ಮಂತ ಹೋಯ್ತೆ ಯಾನ ಕ್ಲೀನಿಂಗ್ ಪೋಂಡ ಮಸ್ತ್ ಬೊರ್ತು ಅಲ್ಪನಿಪ್ಪೆ ಸದ್ಯಗ್ ಲಕ್ಕುಜಿ ಐನೊಂದಿನ ತೂವೊಂದು ಅದಾಯ್ತು ಅಂದಾಯ್ತಾ ಅಂತ ಒಂದಿಪ್ಪೆ ಅಂಚ ಬೊಕ ಕ್ಲೀನ್ ಮಂತುಂತು ಐನ ಪತ್ತು ಹದಿನೈದು ಸರ್ತಿ ತೂತಿತ್ತಲ್ಲ ಪಿರ ಪಿರ ಬುಡ್ಪೋದು ಮತ್ತೆ ತೂಯರಂಡು ಬುಕ್ ಮತ್ತೆ ಇತ್ತಂಡು ಬುಕ್ ಮುಲ್ಪ ಮತ್ತೆ ಬುಕ್ ಮತ್ತೆ ಒಂದಿತ್ತಂಡು ಆಂಡ್ ಫಿಫ್ತ್ ಸೆಮ್ ಆಂಡ್ ರಿಸಲ್ಟ್ ಬರಡತಿ. ಅಂಚ ಆ ಬುಕ್ಕನ್ನು ಮತ್ತೆ ಉಲಾಯ್ಕೊಂಡು ದೀಯೆ ನನ್ನ ಬತ್ತನ ಗುಜ್ಜಿರದಾಗಲಿ ಕೊರ್ಪುನ ಅಂಚ ಗೈಸ್.